ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹುಣಶ್ಯಾಳ ಪಿಬಿ ಗ್ರಾಮದಲ್ಲಿ ನಡೆದ ಶ್ರೀ ಭೀಮಾ ಕವಿ ವಿರಚಿತ ಬಸವ ಪುರಾಣದಲ್ಲಿ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿದ ಇದೊಂದು ಸುಂದರವಾದ ದೃಶ್ಯ. ವರದಿ ಶ್ರೀಶೈಲ ಕೋರಾವರ, ಸಂಕನಾಳ.
ಹೇಳುವಂತಹ ಕೆಲಸ ನಾನು ಯಾವ ಕಾಲಕ್ಕೂ ಮಾಡೋದಿಲ್ಲ. ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಹೂವು ತರುವಂತಹ ನನ್ನ ಚಾರಿತ್ರ್ಯವನ್ನು ನಿರ್ಮಾಣ ಮಾಡಿಕೊಂಡು ಎಂತ ಕಷ್ಟ ಬಂದರೂ ಕೂಡ ನಾನು ಗಂಡನ ಹೆಂಡತಿಯಾಗಿ, ಪತಿಗೆ ತಕ್ಕ ಸತಿಯಾಗಿ ಜೀವನವನ್ನ ಮಾಡ್ತೀನಿಪ್ಪ. ಇದಕ್ಕೆ ಪ್ರಮಾಣ ಚನ್ನ ಮಲ್ಲಿಕಾರ್ಜುನರೇ ಸಾಕ್ಷಿ ಎಂದು ತಿಳ್ಕೊಂಡು ಅಕ್ಕ ಮಹಾದೇವಿ ಕೈ ಎತ್ತಿ ಪ್ರತಿಜ್ಞೆಯನ್ನ ಮಾಡ್ತಾರೆ. ಬಸವಣ್ಣ, ಅಕ್ಕ ಮಹಾದೇವಿ, ನಾಗಲಾಂಬಿಕೆ.
ಯಾಕೆ ಬಂತು ಅಂತಂದ್ರ, ನಾವ್ ಯಾಕೆ ನಡಬರ್ಕ್ ಬಂದೀವಿ ಅಂತಂದ್ರ, ಯಾಕಂದ್ರ ಗುಂಡನ ಒಮ್ಮೆ ಮುಕ್ತಾಯಕ್ಕೆ ಬರ್ರಿ ಅಂತ ಹೇಳಿದ. ಈ ನಡಬರ್ಕ ಯಾಕೆ ಬಂದೀವಿ ಅಂತಂದ್ರ, ಬಸವನ ಬಾಗೇವಾಡಿ ಒಳಗ ಬಹಳ ದೊಡ್ಡದಾದಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅದು ಯಾವ ಕಾರ್ಯಕ್ರಮ ಅಂತಂದ್ರೆ, ಬರ್ತಕ್ಕಂಥ ಸೆಪ್ಟೆಂಬರ್ ಒಂದನೇ ತಾರೀಕು ಇವತ್ತೇನು ನೀವೆಲ್ಲ ಕೇಳಾಕತ್ತಿಲ್ಲ ಬಸವ ಪುರಾಣವನ್ನ, ಆ ಮಹಾತ್ಮನ ಊರೊಳಗ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂತಹ ದೊಡ್ಡದಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಆ ಆಯೋಜನೆಗೆ ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಕರೀಲಿಕ್ಕೆ ನಾವು ನಿಮ್ಮ ಊರಿಗೆ ಬಂದು ನಿಮ್ಮೆಲ್ಲರಿಗೂ ಕೂಡ ಆಹ್ವಾನ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಸೆಪ್ಟೆಂಬರ್ ಒಂದನೇ ತಾರೀಕು ಬಸವ ಸಂಸ್ಕೃತಿಯ ಅಭಿಯಾನದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ತಾವು ಕೂಡ ಪುನೀತರಾಗಬೇಕು ಅಂತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕೂಡ ಇಲ್ಲಿ ಬಂದು ನಿಮ್ಗೆ ಆಹ್ವಾನ ಆಹ್ವಾನಿಸ್ತಾ ಇದ್ದೀವಿ. ಬ- ಯಾಕೆ ಈ ಬಸವ ಸಂಸ್ಕೃತಿ ಅಭಿಯಾನವನ್ನ ಮಾಡ್ತಾ ಇದ್ದಾರೆ, ಯಾತಕ್ಕಾಗಿ ಇದು ನಡೀತಾ ಇದೆ, ಇದ್ರ ಉದ್ದೇಶಗಳು ಏನು ಅಂತಂದ್ರೆ, ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ವಿಶ್ವಗುರು ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕನಂತ ಘೋಷಣೆ ಮಾಡಿದೆ. ಘೋಷಣೆ ಆಗಿ ಒಂದು ವರ್ಷ ಆದ್ರೂ ಕೂಡ ಅದರ ಒಂದಿಷ್ಟು ಜನರಲ್ಲಿ, ಒಂದಿಷ್ಟು ವಿದ್ವಾಂಸರಲ್ಲಿ ಯಾಕೆ ಬಸವಣ್ಣವರನ್ನ ಒಂದು ಸಂಸ್ಕೃತ ನಾಯಕನಂತ ಘೋಷಣೆ ಮಾಡಿದ್ರು, ಏನಿದ್ರ ವ್ಯವಸ್ಥೆ ಅಂತ ಕೇಳಿದಾಗ, ಇದಕ್ಕೆ ಈ ಎಲ್ಲದಕ್ಕೂ ಕೂಡ ಅಂದ್ರೆ ಬಸವಣ್ಣ ಇವತ್ತು ಒಂದು ಜಾತಿಗೆ ಸೀಮಿತ ಆಗಿಲ್ಲ, ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ, ಅಥವಾ ಒಂದು ತತ್ವ ಸೀಮಿತ ಆಗಿಲ್ಲ. ಸೀಮಾತೀತನಾಗಿರ್ತಕ್ಕಂಥ ವ್ಯಕ್ತಿತ್ವ ಯಾವಾಗಿತ್ತಂದ್ರೆ.